ಕ್ಷೇತ್ರದಲ್ಲೇ ಪ್ರಯೋಗ ಸ್ಟಾರ್ಟ್ ಮಾಡ್ತೀರಾ ಸರ್? ಆಮೇಲೆ ಅದು ಕರ್ನಾಟಕದಾದ್ಯಂತ ಹೋಗ್ತದೆ. ಹಿಂದೆ ನೀವು ಸಚಿವರಾದಾಗಲೇ ಸಮೇತ ಅಂದನು ಕಂಟಿನ್ಯೂ ಇದೆ. ಈಗೇನೋ ಹೊಸ ಪ್ರಯೋಗ ಮಾಡಿದ್ದೀರಾ ನಮ್ಮ ಜಾಜಿಕಟ್ಟೆ.
ಹೊಸ ಪ್ರಯೋಗ ಅಂತಂದರೆ ನಮ್ಮ ಪರಿಸರವನ್ನು ನಾವು ಕ್ಲೀನಾಗಿ ಇಟ್ಕೋಬೇಕು. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಅಂತಂದರೆ ಸೊಳ್ಳೆಗಳ ಕಾಟ. ಸೊಳ್ಳೆಗಳನ್ನು ತ ತ- ಸರ್ವನಾಶ ಮಾಡೋದಕ್ಕೆ ನಾನು ಹಿಂದೆ ಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದು ಔಷಧಿಯನ್ನು ಇಂಪೋರ್ಟ್ ಮಾಡಿ ತಂದು ಹೊಡೆಸಿದ ಮೇಲೆ ಕಂಪ್ ಸಂಪೂರ್ಣ ಸತ್ತೋಯ್ತು. ಅದಾದಮೇಲೆ ಅಷ್ಟಕ್ಕೆ ನಿಂತೋಯ್ತು ಅದು. ಅದೇ ರೀತಿಯಾಗಿ ಇದನ್ನು ದುರ್ವಾಸನೆ ಮತ್ತು ಕೊಚ್ಚೆ ಅದೆಲ್ಲದೂ ಸರಿಪಡಿಸೋದಕ್ಕೋಸ್ಕರ, ಒಳ್ಳೆ ನೀರನ್ನು ಒಳ್ಳೇದು ಮಾಡೋದಕ್ಕೋಸ್ಕರ ಒಂದು ಟೆಕ್ನಾಲಜಿ ಇದೆ. ಆ ತಾಂತ್ರಿಕತೆ ಏನು ಅಂತಕ್ಕಂಥದ್ದನ್ನು ಅರ್ಥ ಮಾಡಿಕೊಂಡು ಈಗ ಬ್ಯಾಸಿಲಸ್
ಕನ್ಸೋರ್ಟಿಯಂ
ಕನ್ಸೋರ್ಟಿಯಂ ಬ್ಯಾಕ್ಟೀರಿಯಾ ಅಂತೇಳಿ, ಬ್ಯಾಸಿಲಸ್ ಕನ್ಸೋರ್ಟಿಯಂ ಬ್ಯಾಕ್ಟೀರಿಯಾ ಅಂತೇಳಿ ಆ ಬ್ಯಾಕ್ಟೀರಿಯಾವನ್ನು ಈಗ ಈಗ ನಮ್ಮ ಎದುರಿಗೆ ಬಿಟ್ಟಿದ್ದಾರೆ ಚ- ಚಿಕ್ಕೆರೆ ಜಾಜಿಕಟ್ಟೆ ಕೆರೆಗೆ.
ಜಾಜಿಕಟ್ಟೆ.
ಇವತ್ತಿಂದ ಹದಿನೈದು ದಿವಸವರೆಗೂ ಕೂಡ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಇರ್ತಾರೆ. ಹದಿನೈದು ದಿವಸ ಆದಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದು ನೋಡೋಣ. ಅವ್ರು ಹೇಳೋ ಪ್ರಕಾರ ಇದೆಲ್ಲದೂ ಕೂಡ ಅಚ್ಚುಕಟ್ಟ ತನ್ನಷ್ಟಕ್ಕೆ ತಾನೇ ಅಚ್ಚುಕಟ್ಟಾಗ್ತದೆ ಅಂತಕ್ಕಂಥ ಹೇಳ್ತಿದ್ದಾರೆ. ಅದನ್ನು ನೀವೆಲ್ಲ ಪ್ರೆಸ್ನವರೆಲ್ಲ ಇಲ್ಲೇ ಇರ್ತೀರಿ, ನೀವು ನೋಡಿ, ನೀವೆಸ್ ಅಂದಮೇಲೆ ಮುಂದಕ್ಕೆ ಹೋಗಿ.
ಸರ್, ಹಂಗೆ ಜೊತೆಗೆ ಸರ್, ಇಡೀ ಶಿರಾ ತಾಲೂಕಲ್ಲಿ ಒಂದು ಆರು ತಿಂಗಳು ಹೇಮಾವತಿ ನೀರು ಹರಿದಿದೆ. ಇತಿಹಾಸ ಜೊತೆನ ಪ್ರತಿಯೊಂದು ಕುಂಟೆಗಳಲ್ಲೂ ನೀರಿದೆ. ನಮ್ಮ ಜಾಜಿಕಟ್ಟೆ ಅಂದರೆ ಹೃದಯ ಭಾಗ, ಸರಿನಾ? ಕೆ ನೀವು ಬೈಪಾಸಲ್ಲಿ ಬಲ್ ಬರ್ಬೇಕಾದ್ರೆ ನಮ್ಮ ಕೆರೆ ಕಡೆಗೆ ನೀವು ಆಲ್ಮೋಸ್ಟ್ ಮುಖ ನೋಡ್ಕೊಂಡು ನೋಡ್ಕೊಂಡು ಬರ್ತಿರ್ತಾರೆ ದೊಡ್ಡ ಕೆರೆ. ಜಾಜಿಕಟ್ಟೆ ಮೇಲೆ ಯಾಕೆ ನಿಮ್ಮ ಕಣ್ಣು ಬಿದ್ದಿಲ್ಲ? ಯಾಕೆ ಹೇಮಾವತಿ ನೀರು ಇದಕ್ಕೆ ಟಚ್ ಆಗಿಲ್ಲ?
ಸಿರಾ ಕೆರೆನೇ ತುಂಬಿರುತ್ತೆ ಅಂದರೆ ಜಾಜಿಕಟ್ಟೆ ಯಾಕಪ್ಪ?
ಅಲ್ಲಿಂದಲೇ
ನೀರೆಲ್ಲ ಎಲ್ಲಿ ನೋಡ್ರು ಉಕ್ಕುತ್ತಾ ಐತೆ ಇಲ್ಲಿ ಸಿರಾದಲ್ಲಿ. ನೋಡೋಣ, ಇನ್ನು ಇನ್ನೂ ಯೋಜನೆಗಳು ನಡೀತಲೇ ಇದಾವೆ, ಯೋಜನೆ ನಡೀತಾ ಇದೆ ಈಗ.
ಇಲ್ಲಿ ಬರ ಬರಲಿ ಬರಲ್ಲ, ಮಾತಾಡ್ತಾರೆ.
ನಮ್ಮ ರಾಮು ನೀರೇ ಬರಲ್ಲ ಅಂತ.
ಯಾವಾಗ ಹೇಳೋದು ಇಟ್ಕೊಂಡು ಬಿಟ್ಟು.
ನೀರೇ ಬರಲ್ಲ ಅಂತ. ಆ? ಬರೋ ಸುಳ್ಳು ಅಂತ. ಈಗ
ಇಲ್ಲ, ತಿರ್ಗಾ ಬರ್ಲಿ ಅಂತ ಸ್ಟ್ರೈಕು ಮಾಡಿದ್ವಿ ನಾವು. ಡಿ ಸಿ ಆಫೀಸ್ ಮುಂದೆ ಸ್ಟ್ರೈಕು ಮಾಡಿದ್ವಿ ಬರ್ಲಿ ಅಂತ ಹೇಳಿ. ಆರ್ ಡಿ ಪರ್ಮಿಷನ್ ಸತ್ಯನಾರಾಯಣ ಇದ್ದಾಗ ಸ್ಟ್ರೈಕು ಮಾಡಿದ್ವಿ.
ಮಾಡಿದ್ರೆ ಸ್ಟ್ರೈಕ್.
ಇಲ್ಲ, ಇಲ್ಲ, ನೀರ್ ಬರ್ಲಿ ಅಂತ ಸ್ಟ್ರೈಕ್ ಮಾಡಿದೀವಿ.
ಈ- ಈಗ ನೀರ್ ಬಂತು.
ಬಂದ್ಮೇಲೆ ಒಪ್ಕೊಂಡಿದ್ವಲ್ಲ.
ಅಲ್ಲ, ಈಗ ರಾಮು ಇದು ಕೆರೆ ಹೇಮಾವತಿ ಇದಲ್ಲ, ಕೆರೆ ನೀರು ಅಂದರು.
ಸರ್,
ಕಳ್ಳಂಬೆಳ್ಳದವರಿಗೆ ಹೇಮಾವತಿ ನೀರು ಅಂತೇಳಿ ಮಾಡಬೇಕಾದಾಗ ಮೂರು ವರ್ಷ ಆಯಿತು ನನಗೆ. ನೀರು ಮಣ್ಣು ಮಣ್ಣೈತೆ, ಇದಕ್ಕೆ ಮಣ್ಣಿನ ನೀರು, ಹೇಮಾವತಿ ನೀರಲ್ಲ ಅಂದರು. ಅದೇ ರೀತಿಯಾಗಿ ಇದೂ ಮಳೆ ನೀರು ಅಂದರು. ಯಾವುದನ್ನ ಮದ್ಲೂರ್ನ ಮದ್ಲೂರು ಈ ಈ ವರ್ಷ ಯಾವ ಮ- ಮಳೆ ಬಂದಿತ್ತು? ನ- ಮಳೆ ಬಂದಿಲ್ಲ, ಗುಂಡಿ ತುಂಬಲಿಲ್ಲ. ಆದರೂ ಕೂಡ ಎಷ್ಟು ಅಂದರೆ ನಲವತ್ತೈದು ಬ್ಯಾರೇಜು, ಮೂವತ್ತ್ಮೂರು ಕೆರೆಗಳಿಗೆ ನೀರು ತುಂಬಿರ್ತಕ್ಕಂಥದ್ದು ಇದೊಂದು ಇತಿಹಾಸ. ಅದು ಹೇಮಾವತಿ ಹೇಮಾವತಿ
ಆ ವಿಷಯ ಒಪ್ಕೊಂಡೆ.
ಸರ್, ಕಡೆ ಮಾತಿಲ್ಲ sir, ಹಂಡ್ರೆಡ್ ಪರ್ಸೆಂಟ್ ಸರ್.
ಹೇಮಾವತಿಯಿಂದ ಆಗಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನೀವು ಒಪ್ಕೊಳ್ಳೇಬೇಕು.
ಈಗ ಈಗೊಂದು ಕೆಲವೇ ದಿನಗಳಲ್ಲಿ ಸುಳಿ ಬಿದ್ದೋಗೋಂಥ ಒಂದು ಇದಾಗ್ತಾ ಇದೆ.
ಈಗ ನಾನು ಹೇಳ್ತೀನಿ ಕೇಳಿ, ಇದು ನಾನು ನುಸಿ ರೋಗ ಬಂದಂಥ ಸಂದರ್ಭದಲ್ಲಿ ನಾನು ಹಾರ್ಟಿಕಲ್ಚರ್ ಮಿನಿಸ್ಟರ್ ಆಗಿರಲಿಲ್ಲ, ನಾನು ಕೃಷಿ ಮಂತ್ರಿ ಆಗಿದ್ದು, ಕೃಷಿಗೆ ಸಂಬಂಧಪಟ್ಟಿದ್ದು.
ಅದಕ್ಕೆ ಏನಾದರೂ ನಿಮ್ಮ ಕಡೆಯಿಂದ ಒಂದು ಕೃಷಿ ಮಂತ್ರಿ
ಅದು ಎಲ್ಲೋ ಒಂದು ಕಡೆಗೆ ಅಸೆಂಬ್ಲಿನಲ್ಲಿ ಅದು ಟೆಕ್ನಿಕಲ್ ಮ್ಯಾಟರ್ಸನ್ನು ಹೇಳೋದಕ್ಕೋಸ್ಕರ ಎದ್ದು ಎದ್ದು ನಾನು ಹೇಳ್ತಿರೋದ್ರಿಂದ ಏನು ತಿಳ್ಕೊಂಡ್ರು ಎಲ್ಲರೂ ಅಂದರೆ ಹಾರ್ಟಿಕಲ್ಚರ್ ಮಿನಿಸ್ಟ್ರು ನಾನೇ ಅಂತ ತಿಳ್ಕೊಂಡ್ರು. ನಾನು ಹಾರ್ಟಿಕಲ್ಚರ್ ಅಲ್ಲ, ಬರೀ ಅಗ್ರಿಕಲ್ಚರ್ ಇದ್ದರೂ ಕೂಡ ತುಮಕೂರು ಇಲ್ಲಿ ನುಸಿ ರೋಗದಿಂದ ಕಾಟದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಮ ಬೇರೆ ಮಂತ್ರಿಗಳಿಗೆ ಸಹಾಯ ಮಾಡ್ತಾಯಿದ್ದೆ. ಆದ್ದರಿಂದ ಏನೇ ಆದರೂ ಕೂಡ ಅದರಿಂದ ಏನು ಪರಿಣಾಮ ಬೀ ಬೀರಲಿಲ್ಲ. ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ರೋಗಗಳು ಬರ್ತಾ ಇದ್ದಾವೆ. ಈಗ ಈ ಸಿರಾಕ್ಕೆ ಇದು ಅಮರಾಪುರ ರೋಡ್ದಲ್ಲಿ ನೋಡಬೇಕು, ತೆಂಗು ತೆಂಗು ಒಂದು ಕೂಡ ಉಳಿಯೋಲ್ಲ. ಇದು ಎಂಥದ್ದು ಬೆಂಕಿ ಸಿಡಿ ರೋಗ ಅಂತ, ಬೆಂಕಿ ಸಿಡಿ ರೋಗ ಬಂದು ತೆಂಗೆಲ್ಲ ಹಾಳಾಗ್ತಾ ಇದೆ.
ಬೆಂಕಿ ಸಿಡಿ.
ಅದಕ್ಕೂ ಕೂಡ ಇದೇ ರೀತಿಯಾಗಿ ಏನು ಬ್ಯಾಕ್ಟೀರಿಯಾ ಬಿಟ್ಟಿದ್ವಲ್ಲ, ಅದೇ ಬ್ಯಾಕ್ಟೀರಿಯಾನು ಕೂಡ ಈಗ ಬಿಡಿಸಿದ್ದೀನಿ ಬಿಡಿಸಿದ್ದೀನಿ ಅದನ್ನು ನಾನು ರೈತರಿಗೆ ಕರ್ಕೊಂಡೋಗಿ ನೇರವಾಗಿ ತೋರಿಸಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೀನಿ. ಅಧಿಕಾರಿಗಳು ಅವರ ರೈತರ ಜೊತೆ ಟಚ್ಚಲ್ಲಿದ್ದಾರೆ. ಅದು ಹೆಚ್ಚು ಪ್ರಚಾರ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಅದು ಒಂದು ಯಶಸ್ವಿ ಆದಮೇಲೆ ನಾವು ಮಾಡೋಣ ಅಂತ.
ಅದೇ.